ಇದು ಕಟಿಂಗ್ ನೋಟ್ಸು. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿತಾ ಇದ್ದೀರಾ ಅಂದರೆ ನಿಮ್ಮ ಹತ್ರ ಈ ನೋಟ್ಸ್ ಖಂಡಿತ ಇರಬೇಕು. ಇದು ಟೈಲರಿಂಗ್ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಕಲಿಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಿಮಗೆ ಬ್ಲೌಸಸ್ ಎಲ್ಲ ಮಾಡಲ್ಸ್ ಇರುತ್ತೆ, ಚೂಡಿದಾರ್ ಟಾಪ್ ಎಲ್ಲ ಮಾಡಲ್ಸ್ ಇರುತ್ತೆ, ಮತ್ತು ಇನ್ನೊಂದು ಚಾರ್ಟ್ ಟೈಪ್ ನೋಟ್ಸ್ ಇದೆ. ಆ ಈ ಮೂರು ನೋಟ್ಸ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಬ್ಲೌಸಸಲ್ಲಿ ನಿಮಗೆ four dot blouse, boat neck, princess cut, single katori, double katori, princess cut with boat neck, full collar neck, half collar neck, ಈ ರೀತಿ ಎಲ್ಲ ಮಾಡಲ್ಸ್ದು ಕಟಿಂಗ್ ಮಾಡೋಂಥದ್ದು ನೋಟ್ಸ್ ಇರುತ್ತೆ. ಮತ್ತು ಚೂಡಿದಾರ್ ಟಾಪ್ನಲ್ಲೂ side open top, umbrella top, A line kurta, boat neck, full collar neck, half collar neck, ಈ ರೀತಿ ಚೂಡಿದಾರ್ ಟಾಪ್ನಲ್ಲೂ ಎಲ್ಲ ಮಾಡಲ್ಸ್ದು ನಿಮಗೆ ಕಟಿಂಗ್ ಮಾಡೋಂಥದ್ದು ಇರುತ್ತೆ. ಪಾಯಿಂಟ್ ವೈಸ್ ಇರುತ್ತೆ. ನೀವು ಒಂದೊಂದು ಪಾಯಿಂಟ್ನ ಓದ್ಕೊಂಡು ನೀವು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಇದರಲ್ಲೇ ಫಾರ್ಮುಲಾ ಇರುತ್ತೆ. Shoulder, neck width, armhole downing, dots, cross belt, sleeve downing ಯಾವ ರೀತಿ ತೊಗೊಳ್ಬೇಕು ಏನು ಅನ್ನೋದು ಪಾಯಿಂಟ್ ವೈಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ, ಓಕೆನಾ. ಈ ಪಾಯಿಂಟ್ಸ್ನ ನೀವು ಓದ್ಕೊಂಡು ಇದರಲ್ಲೇ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡಿದ ನಂತರ ಇದು ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ. ಈ ರೀತಿ ಯಾವ್ಯಾವ ಮಾರ್ಕಿಂಗ್ ಎಲ್ಲಿ ಬಂದಿದೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು. Next front side part cutting ಮಾಡೋದಕ್ಕೆ ಇಷ್ಟು ಮಾರ್ಕ್ ಪಾಯಿಂಟ್ಸ್ ಇರುತ್ತೆ, ಅದರದ್ದು ಡಯಾಗ್ರಾಮ್ ಇದೆ. ಮತ್ತು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಮತ್ತು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಎಲ್ಲವೂ ನಿಮಗೆ ಫಾರ್ಮುಲಾ ಪ್ರಕಾರ ಕನ್ನಡದಲ್ಲಿ ವಿವರಣೆಯಿಂದ ಬರೆದಿರ್ತೀನಿ. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಎರಡು ಇದೇ ರೀತಿ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ನಿಮಗೆ ಡಯಾಗ್ರಾಮ್ ಇರುತ್ತೆ, ವಿತ್ ಡೀಟೇಲ್ಸು ಇರುತ್ತೆ, ವಿತ್ ಫಾರ್ಮುಲಾನು ಇರುತ್ತೆ. ಇದು ಚಾರ್ಟ್ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಎಲ್ಲ ನಂಬರ್ಸ್ ಇರುತ್ತೆ, ಓಕೆನಾ. ನಿಮಗೆ ಈಗ ತೋರಿಸಿದ್ನಲ್ವ ಬ್ಲೌಸ್, ಅದು ಕನ್ನಡದಲ್ಲಿ ವಿವರಣೆ ಆಗಿರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ಇದು ಚಾರ್ಟ್ ಟೈಪ್ ನೋಟ್ಸು. ಇದು ನಿಮಗೆ ಎಲ್ಲ ಮಾಡಲ್ಸ್ಗೂ ಬರುತ್ತೆ. ಡೀಪ್ ನೆಕ್ಕು ಯಾವುದೇ ಇದ್ರೂ ನಿಮಗೆ ಈ ನೋಟ್ಸ್ ಅನ್ನೋದು ಯೂಸ್ ಆಗುತ್ತೆ. ಯಾವ ರೀತಿ ಅಂದರೆ ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ನಿಮಗೆ ಡೀಪ್ ಯಾವುದೇ ಇರಲಿ ಅದ್ರ ಪ್ರಕಾರ ನಿಮಗೆ ಮುಂದೆ ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು ತೊಗೊಳ್ಬೋದು. ಅದ್ರ ಜೊತೆಗೆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ ಲೆಂತು ಮತ್ತು dot width, extra breast length ಯಾವ ರೀತಿ ತೊಗೊಳ್ಬೇಕು ಏನು ಅಂತ ಇದಿರುತ್ತೆ. ಮತ್ತು ಕ್ರಾಸ್ ಬೆಲ್ಟ್ ಡೀಟೇಲ್ಸ್ ಇರುತ್ತೆ, ಮತ್ತು ಸ್ಲೀವ್ಸ್ದು ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಏನು ಅಂತ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದು ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೆ ಒಂದೊಂದು ಚಾರ್ಟು, ಓಕೆನಾ. ಮೂವತ್ತು ಮೂವತ್ತೊಂದು ಅದಕ್ಕೆ ಎಸ್ ಎಸ್ ತೊಗೊಳ್ಬೇಕು ಏನು ಅಂತ ಇದು ರೆಡಿ ಇರುತ್ತೆ. ಇದು ನಿಮಗೆ ನ್ಯೂ ನೋಟ್ಸು. ಇದು ನಿಮಗೆ ಇಪ್ಪತ್ತ ಎಂಟು ಇಂಚಿಂದ, ಓಕೆನಾ, ನಲವತ್ತ ಎಂಟು ಇಂಚುವರೆಗೂ ಬರುತ್ತೆ. ನಲವತ್ತಾರು, ನಲವತ್ತೇಳು, ನಲವತ್ತೆಂಟು ಇಂಚುವರೆಗೂ ಬರುತ್ತೆ. ಇದು ಚಾರ್ಟ್ ನೋಟ್ಸ್. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ನೋಟ್ಸ್ನ ಬೆಲೆ ಒರಿಜಿನಲ್ ಪ್ರೈಸ್ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿ ಇದೆ. ಈಗ ನಿಮಗೆ ಆಫರಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ಈ ನೋಟ್ಸ್ನ ಕೊಡ್ತಾ ಇದ್ದೀನಿ. ಈ ನೋಟ್ಸ್ ನೀವು ಯಾವ ರೀತಿ ತೊಗೊಳ್ಬೇಕಂದ್ರೆ ಈಗ ಡಿಸ್ಪ್ಲೇ ಮೇಲೆ ನಿಮಗೆ ನಂಬರ್ಸ್ ಕಾಣಿಸ್ತಾ ಇದೆ ನೋಡಿ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು PhonePe, Google Pay, Paytm, Paytm business, PhonePe business ಎಲ್ಲದಕ್ಕೂ ಒಂದೇ number nine one zero eight one zero eight six three five yellow colour ಬಾಕ್ಸಲ್ಲಿರುವಂಥ number. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು. ಈ ನಂಬರ್ನ ನೀವು ವೀಡಿಯೋನ ಸ್ಟಾಪ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವು ಈ ನಂಬರ್ಗೆ ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ಗೂಗಲ್ ಪೇ ಇಲ್ಲ ಫೋನ್ಪೇ ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ನ ನೀವು ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಸ್ಕ್ರೀನ್ಶಾಟ್ ತೊಗೊಂಡು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ನೀವು ಈ ಸ್ಕ್ರೀನ್ಶಾಟ್ನ ಕಳಿಸಿ.
ನೋಟ್ಸ್ ಅಂತ ನೀವು ಒಂದು ಮೆಸೇಜ್ ಮಾಡಿದರೆ ನಾನು ನಿಮಗೆ ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ಈ ರೀತಿ ಇರುತ್ತೆ ನೋಡಿ. ಈ ಪಿ ಡಿ ಎಫ್ ಫೈಲ್ನ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ಪ್ರಿಂಟ್ ತೊಗೊಂಡು ಒಂದು ಫೈಲಲ್ಲಿ ಹಾಕಿ ಇಟ್ಕೊಂಡು ನೀವು ಅದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ನೀವು ಕಟಿಂಗ್ ಮಾಡುವಾಗ ಏನೇ ಡೌಟ್ಸ್ ಇದ್ದರೂ ನನ್ನ ನಂಬರ್ ಇದೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಿಮಗೆ ಆಫರಲ್ಲಿ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ನ ಕಳಿಸ್ಕೊಡ್ತೀನಿ, ಮೂವತ್ತು ವೀಡಿಯೋಸ್ ಈ ನೋಟ್ಸ್ ಜೊತೆಗೆ, ಓಕೆನಾ. ಮತ್ತು ನಿಮ್ಮ ಹತ್ರ ಗೂಗಲ್ ಪೇ, ಫೋನ್ಪೇ ಏನಾದರೂ ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವ್ರಿಗೆ ನನ್ನ ನಂಬರ್ ಕೊಡಿ, ಬೇರೆಯವ್ರಿಗೆ ಫೋನ್ಪೇ ಇಲ್ಲ ಗೂಗಲ್ ಪೇ ಯಾವುದಾದ್ರೂ ಆಗಿರ್ಬೋದು, ನಂಬರ್ ಕೊಟ್ಟು ಅವ್ರ ಹತ್ರ ಅಮೌಂಟ್ನ ಪೇ ಮಾಡಿಸಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ ಅವ್ರಿಗೆ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಕಳಿಸ್ಕೊಳ್ಳಿ, ನಿಮ್ಮ ವಾಟ್ಸಪ್ ನಂಬರ್ಗೆ. ನಿಮ್ಮ ನಂಬರಿಂದ ನನಗೆ ಕಳಿಸಿದರೆ ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಪಿ ಡಿ ಎಫ್ ಫೈಲು ಮತ್ತು ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಈ ನೋಟ್ಸ್ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ತೊಗೊಳ್ಳೋದ್ರಲ್ಲಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡು ನಂತರನೇ ಈ ನೋಟ್ಸ್ನ ನೀವು ತಗೊಳ್ಬೋದು. ಈ ಆಫರ್ ಅನ್ನೋದು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ಇದು ನೆನಪಿರಲಿ. ಈ ಆಫರ್ ಕ್ಲೋಸ್ ಆದ ನಂತರ ಇದ್ರ ಬೆಲೆ ಒರಿಜಿನಲ್ ಪ್ರೈಸು ಮೂರು ಸಾವಿರ ರೂಪಾಯಿ ಇರುತ್ತೆ. ನೀವು ಈ ಆಫರ್ ಒಳಗಡೆ ತೊಗೊಂಡ್ರೆ ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ನಿಮ್ಗೆ ಈ ನೋಟ್ಸ್ ಅನ್ನೋದು ಸಿಗುತ್ತೆ. ನೆನಪಿರಲಿ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೋಟ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನೋಡಿದ್ರಲ್ವ, ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ. ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಹಾಗೆ ಈಗ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿದ್ರೆ ಇಪ್ಪತ್ತೆರಡು ವಿಧದ blouse cutting, twenty two models ನಿಮಗೆ ಬ್ಲೌಸ್ ಕಟಿಂಗ್ ನ್ಯೂ ಸೀರೀಸ್ ಅಂತ ತಮ್ನೇಲಲ್ಲಿ ಏನು ಹಾಕಿದ್ದೀನೋ ಅದೇ ರೀತಿ ನಿಮಗೆ ಒಂದೊಂದು ವೀಡಿಯೋದಲ್ಲೂ ಒಂದೊಂದು ಮಾಡಲ್ ಬ್ಲೌಸಸ್ ಕಟಿಂಗ್ ಅನ್ನೋದು ತೋರಿಸ್ತೀನಿ. ಮಾಡಲ್ ಅಂದರೆ ನಿಮ್ಗೆ ಇದರಲ್ಲಿ ಫುಲ್ಲು ಡಿಫ್ರೆಂಟ್ ವೆಸ್ಟರ್ನ್ ಪ್ಯಾಟರ್ನ್ ಇರೋದಿಲ್ಲ. ಜನ್ರಲಾಗಿ ನಾವು ಪ್ರತಿದಿನ ಕಟಿಂಗ್ ಮಾಡುವಂಥ ಬ್ಲೌಸಸ್ ಮಾಡಲ್ಸ್ ಏನಿದ್ದಾವೋ ಅದೇ ಮಾಡಲ್ಸೇ ಇರುತ್ತೆ. ತಮ್ನೇಲಲ್ಲಿ ನಿಮಗೆ ಗೊತ್ತಾಗೋದಿಲ್ಲ ಯಾವ ಮಾಡಲ್ ಇರುತ್ತೆ, ಯಾವ ನೆಕ್ ಇರುತ್ತೆ, ಏನು ಅನ್ನೋದು. ನೀವು ವೀಡಿಯೋನ ಓಪನ್ ಮಾಡಿದ ನಂತರನೇ ಅದು ನಿಮಗೆ ಯಾವ ಮಾಡಲು, ಯಾವ ನೆಕ್ ಇರುತ್ತೆ, ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಈಗ ನಿಮಗೆ ಫಸ್ಟು ನಾರ್ಮಲ್ ಇದು ಈ ಸೀರೀಸಲ್ಲಿ ಇನ್ನೊಂದು ಏನು ಅಂದರೆ ಅಳತೆ ಬ್ಲೌಸು ಒಂದು ನಾರ್ಮಲ್ ಫೋರ್ ಡಾಟ್ ಬ್ಲೌಸು, ನಮಗೆ ಏನು ಆಲ್ಟ್ರೇಷನ್ ಇರಬಾರ್ದು, ಕರೆಕ್ಟಾಗಿರಬೇಕು. ನಾರ್ಮಲ್ ಫೋರ್ ಡಾಟ್ ಬ್ಲೌಸು ಜನ್ರಲಾಗಿ ಎಲ್ಲರೂ ಅಳತೆ ಬ್ಲೌಸ್ ಕೊಡೋದು ಈ ಡಾಟ್ ಬ್ಲೌಸೇ ಕೊಡೋದು, ಡೀಪ್ ನೆಕ್ ಬ್ಲೌಸ್ ಕೊಡ್ತಾರೆ ನಮಗೆ. ಈ ಡಾಟ್ ಬ್ಲೌಸು ಡೀಪ್ ನೆಕ್ ಬ್ಲೌಸಿಂದ ಎಲ್ಲ ಈ ಟ್ವೆಂಟಿ ಟೂ ಮಾಡಲ್ಸ್ ಏನಿದಾವೆ ಈ ಎಲ್ಲ ಟ್ವೆಂಟಿ ಟೂ ಮಾಡಲ್ಸು ನಾನು ಈ ಒಂದು ಅಳತೆ ಬ್ಲೌಸಿಂದನೇ ನಾನು ನಿಮಗೆ ಕಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಜನ್ರಲಾಗಿ ನಮಗೆ princess cut, katori blouse, single katori, double katori, collar neck, boat neck ಇವ್ಯಾವು ಅಳತೆ ಬ್ಲೌಸ್ಗೆ ಕೊಡೋದಿಲ್ಲ. ಜಾಸ್ತಿ ಅಳತೆ ಬ್ಲೌಸು ಕೊಡೋದು ಯಾವುದು ಅಂದರೆ ಈ ಡಾಟ್ ಬ್ಲೌಸು, ಅದರಲ್ಲೂ ಡೀಪ್ ನೆಕ್ ಇರುವಂಥದ್ದು. ಇದೇ ತುಂಬ ಜಾಸ್ತಿ ಈ ನೆಕ್ ಇರುವಂಥದ್ದು ಡಾಟ್ ಬ್ಲೌಸ್ ಕೊಡ್ತಾ ಇರೋದ್ರಿಂದ ಇದರಿಂದನೇ ನಾವು ಬೇರೆ ಮಾಡಲ್ಸ್ದೆಲ್ಲ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದು ಈ ಹೊಸ ಸೀರೀಸ್ನಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಇದರಲ್ಲಿ ಫಸ್ಟು ಈ ವಿಡಿಯೋದಲ್ಲಿ ನಿಮಗೆ ಈಗ ಅಳತೆ blouse, four dot blouse, deep neck blouse cutting ಮಾಡಿ ತೋರಿಸೋಂಥದ್ದು ಅಳತೆ ಬ್ಲೌಸ್ದು ಏನಿದೆ ಸೇಮ್ ಅದೇ ರೀತಿಯೇ ಡೀಪ್ ನೆಕ್ಕು ಫೋರ್ ಡಾಟ್ ಬ್ಲೌಸ್ದು ಫ್ರಂಟ್ ಹುಕ್ಸು ಯಾವ ರೀತಿ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಿಂದ ನಿಮಗೆ ಬೇರೆ ಬೇರೆ ಚೇಂಜಸ್ ಆಗ್ತಾ ಇರುತ್ತೆ, ಅದು ನೀವು ತಮ್ನೇಲಲ್ಲಿ ನೋಡಿ ತಿಳ್ಕೊಳ್ಳೋದಕ್ಕಾಗೋದಿಲ್ಲ, ವಿಡಿಯೋ ಓಪನ್ ಮಾಡಿ ನೋಡಬೇಕು ಯಾವ ಮಾಡಲ್ ಇರುತ್ತೆ, ಯಾವ ನೆಕ್ ಇರುತ್ತೆ, ಏನು ಅನ್ನೋದು, ಓಕೆನಾ. ಫಸ್ಟು ಲೈನಿಂಗು ನೀಟಾಗಿ ಐರನ್ ಮಾಡ್ಕೊಳ್ಬೇಕು.
ಸಿಂಪಲ್ಲಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನಿಮಗೆ ಈ ವಿಡಿಯೋದಿಂದ ಎಲ್ಲ ಟ್ವೆಂಟಿ ಟೂ ಮಾಡಲ್ಸ್ ಏನಿದಾವೋ ಈ ಎಲ್ಲ ಟ್ವೆಂಟಿ ಟೂ ಮಾಡಲ್ಸು ಒಂದೇ ಪ್ಯಾಟ್ರನ್ನಲ್ಲಿ ಒಂದು ಆರ್ಡ್ರ್ ವೈಸ್ ಒಂದು ಪದ್ಧತಿಲಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದೇನಂದರೆ ನಿಮಗೆ ಕಲಿಯೋದಕ್ಕೆ ತುಂಬ ಈಸಿ ಅನಿಸುತ್ತೆ. ಮತ್ತು ಬಿಗಿನರ್ಸ್ಗೆ ಅಷ್ಟೊಂದು ಬೇಗ ಅರ್ಥ ಆಗೋದಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಆದರೂ ಬಂದಿರಬೇಕಿಲ್ಲ. ನಾರ್ಮಲಾಗಿ ಡಾಟ್ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಸ್ಟಿಚಿಂಗ್ ಮಾಡೋದಕ್ಕೆ ಬಂದರೆ ಇನ್ನು ಸ್ವಲ್ಪ ಬೆಟರಾಗಿ ಅರ್ಥ ಆಗುತ್ತೆ. ಓಕೆ, ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಫಸ್ಟು ನೀವು ಯಾವುದೇ ಮಾಡಲ್ ಬ್ಲೌಸಸ್ ಆಗಿರ್ಬೋದು ಕಟಿಂಗ್ ಮಾಡಬೇಕಾದ್ರೆ ಲೈನಿಂಗ್ ನೀಟಾಗಿ ಐರನ್ ಮಾಡಿಕೊಂಡು ಒಂದು ಸೈಡ್ ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಲೈನಿಂಗ್ ಫಸ್ಟು ನಾವು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಇದು ಫಸ್ಟ್ ಸ್ಟೆಪ್ಪು. ಇದು ಪ್ರತಿ ಬ್ಲೌಸ್ನಲ್ಲೂ ಈ ಕೆಲಸ ನಾವು ಫಸ್ಟ್ ಮಾಡಬೇಕು. ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾನು ಮಿಕ್ಕಿರುವಂಥ ಇನ್ನು ಏನು ಮಾಡಲ್ಸ್ ಇದ್ದಾವೆ ಎಲ್ಲ ಮಾಡಲ್ಸ್ಗೂ ಇದೇ ರೀತಿಯೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋದು. ಓಕೆನಾ? ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡ ನಂತರ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಈಗ ನೋಡಿ, ಅಳತೆ ಬ್ಲೌಸಿಂದ ಕೆಲವೊಂದು ಅಳತೆನ ನಾನು ಟೇಪಿಂದ ಅಳತೆ ಮಾಡ್ಕೊಳ್ತೀನಿ, ಕೆಲವು ಕೆಲವೊಂದು ನಾನು ಹಾಗೆ ಅಳತೆ ಬ್ಲೌಸ್ನ ಇಟ್ಟು ಮಾರ್ಕ್ ಮಾಡ್ತೀನಿ. ನೀವು ಒಂದೇ ಒಂದು ಬ್ಲೌಸು ಡಾಟ್ ಬ್ಲೌಸು ಕರೆಕ್ಟಾಗಿರುವಂಥ ಒಂದೇ ಒಂದು ಅಳತೆ ಬ್ಲೌಸ್ನ ತೊಗೊಳ್ಳಿ. ಅದರಿಂದನೇ ನಾನು ಎಲ್ಲ ನಿಮಗೆ ಏನು ಮಾಡಲ್ಸ್ ಇದ್ದಾವೋ ಎಲ್ಲ ಮಾಡಲ್ಸು ಕಟಿಂಗ್ ಮಾಡೋದು ತೋರಿಸ್ಕೊಡ್ತೀನಿ. ಇನ್ನೊಂದು, ನಾನು ಈಗ ಒಂದೇ ಸೈಜ್ದು ಮಾತ್ರನೇ ತೊಗೊಂಡಿದ್ದೀನಿ. ಓಕೆನಾ? ನೀವು ಯಾವುದೇ ಸೈಜ್ ತೊಗೊಳ್ಳಿ ಅಳತೆ ಬ್ಲೌಸು ಸೇಮ್ ಮೆಥಡ್ ಇರುತ್ತೆ, ಸೇಮ್ ಫಾರ್ಮುಲಾ ಇರುತ್ತೆ. ಓಕೆ, ಈಗ ನಾನೊಂದು ಚೆಸ್ಟ್ ಮೆಜರ್ಮೆಂಟಿಗೆ ತೋರಿಸ್ಕೊಟ್ಟಿದ್ದೀನಿ ಅಂದರೆ ನೀವು ತೊಗೊಂಡಂಥ ಅಳತೆಗೆ ಬೇರೆ ಬರುತ್ತೆ ಅನ್ನೋ ಅಂತ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನೀವು ಅಳತೆ ಬ್ಲೌಸ್ ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ, ಯಾವುದೇ ಸೈಜ್ ಇರಲಿ, ಈಗ ಏನು ನಾನು ಒಂದು ಆರ್ಡ್ರ್ ವೈಸ್ ನಿಮ್ಗೆ ತೋರಿಸ್ಕೊಡ್ತೀನೋ, ಒಂದು ಫಾರ್ಮುಲಾ ಪ್ರಕಾರ ತೋರಿಸ್ಕೊಡ್ತೀನೋ ಅದನ್ನು ಫಾಲೋ ಮಾಡಿ. ಫಸ್ಟು ಮೇಲ್ಗಡೆ ಶೋಲ್ಡರಿಂದ ಬ್ಲೌಸ್ ಲೆಂತು ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡ್ಕೊಳ್ಳಿ. ಇದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಮಾರ್ಕಿಂದ ಮೇಲೆ ಇದಾಯ್ತಲ್ವ. ನೆಕ್ಸ್ಟು ಸೈಡ್ ಲೆಂತು, ಈ ಅಳತೆ ಬ್ಲೌಸ್ನಲ್ಲಿ ಈ ಮಾರ್ಕಿಂದ ಈ ರೀತಿ ಅಳತೆ ಬ್ಲೌಸ್ನ ಇಟ್ಟು ಸ್ಲೀವ್ಸ್ ಜಾಯಿಂಟ್ ಎಲ್ಲಿದೆಯೋ ನೋಡಿಕೊಂಡು ಅಲ್ಲಿಗೆ ಒಂದು ಮಾರ್ಕ್ ಮಾಡಿ ಅಲ್ಲಿಂದ ಮೇಲಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ಬೇಕು. ಓಕೆನಾ? ಈಗ ನೋಡಿ, ಈ ಎರಡು ಮಾರ್ಕ್ ಎಷ್ಟಿರುತ್ತೋ ನೋಡಿಕೊಂಡು ಅದನ್ನು ಶೋಲ್ಡರಾಗಿ ತಗೊಳ್ಳಿ. ನೀವು ತೊಗೊಂಡಂಥ ಅಳತೆ ಬ್ಲೌಸಲ್ಲೂ ಸೇಮ್ ಅಳತೆ ಬ್ಲೌಸು ಆಲ್ಟ್ರೇಷನ್ ಇಲ್ಲ ಕರೆಕ್ಟಾಗಿದೆ ಅಂದರೆ ಈ ಫಾರ್ಮುಲಾ ನಿಮಗೆ ಈಸಿಯಾಗಿ ವರ್ಕ್ ಆಗುತ್ತೆ. ಓಕೆನಾ? ಮತ್ತು ಇದು ಕಡಿಮೆ ಇದೆ, ನೀವು ಹೇಳ್ಕೊಡೋ ಮೆಥಡ್ನಲ್ಲಿ ಅಳತೆ ಬ್ಲೌ ಅಳತೆ ಬ್ಲೌಸ್ನಲ್ಲಿರೋದು ಚೇಂಜ್ ಇದೆ ಅಂತ ಏನಿರೋದಿಲ್ಲ. ಅಳತೆ ಬ್ಲೌಸ್ ಕರೆಕ್ಟಾಗಿದೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ಇದು ಶೋಲ್ಡರು ಮತ್ತು ಹಾರ್ಮೋಲ್ ಡೌನಿಂಗ್ ಏನಿದೆ ಇದು ಕರೆಕ್ಟಾಗೇ ಬರುತ್ತೆ. ಓಕೆನಾ? ನೀವೇನಂದರೆ ಅಳತೆ ಬ್ಲೌಸ್ ಒಂದು ಕರೆಕ್ಟಾಗಿರುವಂಥದ್ದು ತೊಗೊಳ್ಳಿ. ಸೈಡ್ ಲೆಂತ್ನ ಮಾರ್ಕ್ ಮಾಡ್ಕೊಂಡು ಎಕ್ಸ್ಟ್ರಾ ಮೇಲ್ಗಡೆ ಒಂದು ಅರ್ಧ ಇಂಚ್ ಮಾರ್ಕ್ ಮಾಡಿ, ಈ ಮಾರ್ಕ್ ಮತ್ತು ಈ ಮಾರ್ಕ್ ಎರಡು ಮಾರ್ಕ್ ಎಷ್ಟು ಇಂಚ್ ಇರುತ್ತೋ ನೋಡಿಕೊಂಡು ಅದನ್ನೇ ನೀವು ಶೋಲ್ಡರಾಗಿ ತೊಗೊಳ್ಬೋದು. ಇದರಲ್ಲಿ ಅರ್ಧ ಈಸಿಯಾಗಿ ನೀವು ನೆಕ್ ವಿಡ್ತ್ನ ತೊಗೊಳ್ಬೋದು. ಇಲ್ಲಾಂದರೆ ಅಳತೆ ಬ್ಲೌಸ್ನಲ್ಲಿ ಈ ಶೋಲ್ಡರ್ ಪಟ್ಟಿ ಇರುತ್ತಲ್ವ, ಇದಾದರೂ ನೀವು ಎಷ್ಟಿರುತ್ತೋ ನೋಡ್ಕೊಂಡು ಅಷ್ಟಾದರೂ ನೀವು ಮಾರ್ಕ್ ಮಾಡ್ಕೊಳ್ಬೋದು. ಓಕೆನಾ? ನೆಕ್ಸ್ಟ್ ಇಷ್ಟು ಮಾರ್ಕ್ ಆಯ್ತಲ್ವ.
ಈಗ ಡೀಪು, ಅಳತೆ ಬ್ಲೌಸ್ನಲ್ಲಿ ಡೀಪು ನೀವು ಈ ಕೆಳಗಡೆ ಎಷ್ಟು ಇಂಚ್ ಇರುತ್ತೋ ಅಷ್ಟು ಇಂಚ್ ಮಾತ್ರ ತೊಗೊಳ್ಳಿ. ಓಕೆನಾ? ಇದು ಮೂರುವರೆ ಇಂಚಿದೆ, ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ತಗೊಂಡಂಥ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಸೇಮ್. ನೆಕ್ಸ್ಟು ಈ ಶೋಲ್ಡರ್ ಸೆಂಟ್ರಿಗೆ ಬ್ಯಾಕ್ ಡಾಟ್ಸ್, ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ. ಓಕೆ, ಈಗ ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟು. ಅಳತೆ ಬ್ಲೌಸ್ ಕರೆಕ್ಟಾಗಿತ್ತು ಅಂದರೆ ತುಂಬ ಈಸಿಯಾಗಿ, ತುಂಬ ಸಿಂಪಲ್ಲಾಗಿ ಬೇಗನೆ ನಾವು ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ಅಳತೆ ಬ್ಲೌಸ್ನ ಒಂದು ಸಾರಿ ಐರನ್ ಮಾಡ್ಕೊಳ್ಳಿ, ಸುಕ್ಕೇನಾದರೂ ಇತ್ತು ಅಂದರೆ. ಯಾಕೆಂದರೆ ನಮಗೆ ಈ ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೆ ಕೆಲವು ಟೈಮ್ ಅಷ್ಟು ಪ್ರಾಪರಾಗಿ ಹೊಸ್ದಾಗಿ ಕಲಿಯೋರ್ಗಾಗಿರ್ಬೋದು, ಇಲ್ಲ ಸ್ವಲ್ಪ ಅಷ್ಟೊಂದು ಪ್ರಾಪರಾಗಿ ಕಟಿಂಗ್ ಮಾಡೋಕ್ಕೆ ಬರ್ತಾ ಇಲ್ಲ ಅಂದರೆ ಅಂಥವ್ರಿಗೆ ಕಷ್ಟ ಆಗ್ಬೋದು. ಸುಕ್ಕಿದ್ರೆ ಇನ್ನೂ ಆಲ್ಟ್ರೇಷನ್ ಅನ್ನೋದು ತುಂಬ ಬರುತ್ತೆ. ಅಳತೆ ಬ್ಲೌಸ್ನ ಈ ರೀತಿ ಒಂದು ಸಾರಿ ನೀವು ಐರನ್ ಮಾಡ್ಕೊಂಡಿದ್ದೀರ ಅಂದರೆ ನೀಟಾಗಿರುತ್ತೆ. ಓಕೆನಾ? ಬ್ಯಾಕ್ ಸೈಡ್ ಪಾರ್ಟಲ್ಲಿ ಈ ರೀತಿ ಅಳತೆ ಬ್ಲೌಸ್ನ ನೀಟಾಗಿ ಜೋಡಿಸ್ಕೊಂಡು ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡ್ಕೊಳ್ಳಿ. ಅದರೆಲ್ಲ ಅರ್ಧ ಚೆಸ್ಟ್ ಮೆಜರ್ಮೆಂಟ್ನ ಮಾರ್ಕ್ ಮಾಡಿ. ಇದು ಎಕ್ಸ್ಟ್ರಾ ಸೇರಿಸೋವಂಥದ್ದು ಏನಿರೋದಿಲ್ಲ ಅಳತೆ ಬ್ಲೌಸ್ ಆಗಿರೋದ್ರಿಂದ. ನೆಕ್ಸ್ಟು ಸೊಂಟದ ಅಳತೆ. ಈ ಮನೆ ಪಟ್ಟಿ ನಾವು ಮೈನಸ್ ಮಾಡಿಕೊಂಡು ಅದನ್ನು ಲೆಕ್ಕ ತಗೊಳ್ಬಾರ್ದು. ಅಲ್ಲಿಂದ ಉಕ್ಸ್ ಪಟ್ಟಿವರೆಗೂ ನಾವು ಸೊಂಟದ ಅಳತೆನ ಅಳತೆ ಮಾಡ್ಕೊಳ್ಬೇಕು. ಇಪ್ಪತ್ತೇಳುವರೆ ಇಂಚಿದೆ. ನೀವು ತಗೊಂಡಂಥ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅದನ್ನು ನಾಲ್ಕು ಭಾಗ ಮಾಡಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮತ್ತು ಒಂದು ಇಂಚ್ ಎಕ್ಸ್ಟ್ರಾ ಈ ಬ್ಯಾಕ್ ಡಾಟ್ಗೋಸ್ಕರ ಒಂದು ಇಂಚ್ ಎಕ್ಸ್ಟ್ರಾ. ಈ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಂಥ ಮಾರ್ಕು ಮತ್ತು ಚೆಸ್ಟ್ ಮೆಜರ್ಮೆಂಟ್ ಈ ಎರಡನ್ನೂ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಎರಡು ಇಂಚು ಸೈಡ್ ಸ್ಟಿಚ್ ಮಾಡೋದಕ್ಕೆ. ಓಕೆನಾ? ನೆಕ್ಸ್ಟ್ ಇಲ್ಲಿಂದ ಒಂದು ಜನ್ರಲಾಗಿ ಒಂದು ಇಂಚ್ ಮಾರ್ಕ್ ಮಾಡಿಕೊಂಡು ಈ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಿಕೊಂಡು ಒಂದು ಸಲ ಹಾರ್ಮೋಲ್ ರೌಂಡಿಂಗ್ನ ಕಂಪಲ್ಸರಿ ಚೆಕ್ ಮಾಡ್ಕೊಳ್ಬೇಕು. ಮೇಲ್ಗಡೆ ಒಂದು ಅರ್ಧ ಇಂಚ್ ಬಿಡಿ. ಇಲ್ಲಿ ನೋಡಿ, ಈ ರೀತಿ ನಾವು ಅಳತೆ ಬ್ಲೌಸ್ನ ಇಟ್ಟು ಚೆಕ್ ಮಾಡ್ಕೊಳ್ಬೇಕು. ಓಕೆ, ಚೆಕ್ ಮಾಡ್ಕೊಂಡ ನಂತರನೇ ಈ ಬ್ಲೌಸ್ನ ನಾವು ಫೈನಲ್ಲಾಗಿ ಈಗ ಕಟ್ ಮಾಡಬೇಕು. ಇದು ಬ್ಯಾಕ್ ಸೈಡ್ ಪಾರ್ಟು. ನೆಕ್ಸ್ಟು ಲೈನಿಂಗ್ನ ಈ ರೀತಿ ರಿವರ್ಸ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಬ್ಯಾಕ್ ಸೈಡ್ ಪಾರ್ಟ್ನ ಈ ರೀತಿ ನೀಟಾಗಿ ಫಸ್ಟ್ ಹಾಕ್ಕೊಳ್ಬೇಕು. ನಾನೆಲ್ಲ ಬ್ಲೌಸ್ ಕಟಿಂಗು ಸ್ಟ್ರೈಟ್ ಕಟಿಂಗಲ್ಲೇ ತೋರಿಸ್ಕೊಡೋದು. ಕ್ರಾಸ್ ಕಟಿಂಗ್ ಆದರೆ ಲೈನಿಂಗ್ನ ನೀವು ಕ್ರಾಸ್ ಹಾಕ್ಕೊಂಡ್ರೆ ಆಯಿತು. ಈಗ ನೆಕ್ ವಿಡ್ತು ಮತ್ತು ಚೆಸ್ಟ್ ಮೆಜರ್ಮೆಂಟು, ಹಾರ್ಮೋಲ್ ರೌಂಡಿಂಗು, ಮತ್ತು ಈ ಶೋಲ್ಡರು ಉಕ್ಸ್ ಪಟ್ಟಿ ಸೈಡು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಲೆಂತು ಇಷ್ಟನ್ನು ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಸೈಡ್ ಪಾರ್ಟ್ನ ತೆಗೆದು ಸೈಡ್ಗೆ ಇಟ್ಕೊಂಡು ಈ ಲೆಂತ್ಗೆ ಏನು ಮಾರ್ಕ್ ಮಾಡಿದ್ದೀವೋ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟಿಗ ಅಳತೆ ಬ್ಲೌಸ್ನಲ್ಲಿ ಫ್ರಂಟ್ ನೆಕ್ಕು, ಈ ಅಳತೆ ಬ್ಲೌಸ್ನಲ್ಲಿ ಫ್ರಂಟ್ ನೆಕ್ ಯಾವ ರೀತಿ ಮಾರ್ಕ್ ಮಾಡ್ತೀರಂದರೆ ಅಳತೆ ಬ್ಲೌಸ್ನ ಫಸ್ಟ್ ಈ ರೀತಿ ನೀಟಾಗಿ ಹಾಕ್ಕೊಳ್ಳಿ, ಉಕ್ಸ್ ಪಟ್ಟಿ ಸೈಡ್ ನೋಡ್ಕೊಳ್ಳಿ, ಓಕೆನಾ. ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಅಳತೆ ಬ್ಲೌಸ್ನಲ್ಲಿ ಟೇಪ್ನ ಈ ರೀತಿ ಸ್ಟ್ರೈಟಾಗಿ ಇಟ್ಟು ಎಷ್ಟು ಇಂಚ್ ಬರುತ್ತೆ ಅನ್ನೋದು ನೋಡ್ಕೊಳ್ಳಿ. ಇದು ಆರು ಇಂಚಿದೆ. ಮೇಲ್ಗಡೆ ಶೋಲ್ಡರ್ ಮಾರ್ಜಿನಿಂದ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಆರೂವರೆಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ನೀವು ತಗೊಂಡಂಥ ಅಳತೆ ಬ್ಲೌಸ್ನಲ್ಲಿ ಎಷ್ಟು ಇಂಚ್ ಇರುತ್ತೋ ನೋಡಿಕೊಂಡು ಅದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಮೇಲ್ಗಡೆ ಈ ಶೋಲ್ಡರ್ ಮಾರ್ಕಿಂದ ನೀವು ಈ ನೆಕ್ನ ಮಾರ್ಕ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿಂದ ನೀವು ರೌಂಡ್ ನೆಕ್ಕು ಇಲ್ಲ ಸ್ಕ್ವೇರು ವಿ ನೆಕ್ ಯಾವುದಾಗುತ್ತೋ ಅದು ನೀವು ನೆಕ್ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಉಕ್ಸ್ ಪಟ್ಟಿ ಸೈಡು ನೋಡಿ, ಈ ನೆಕ್ಕಿಂದ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡಿರುವಂಥದ್ದು ಇರುತ್ತೆ ನೋಡಿ ಸ್ಟಿಚ್ಚು, ಇದು ಎಷ್ಟು ಇಂಚಿದೆ ಅನ್ನೋದು ನೋಡ್ಕೊಳ್ಳಿ, ಓಕೆನಾ. ಇದು ಈಗ ನಾಲ್ಕು ಇಂಚಿದೆ. ನೀವು ತಗೊಂಡಂಥ ಅಳತೆ ಬ್ಲೌಸಲ್ಲಿ ಎಷ್ಟು ಇಂಚಿದೆ ನೋಡ್ಕೊಳ್ಳಿ. ಅದಕ್ಕೆ ಪ್ಲಸ್ ಒಂದು ಇಂಚ್ ಸೇರಿಸ್ಕೊಂಡು ಈ ಡೀಪ್ ಇದೆಯಲ್ವ ನೆಕ್ ಡೀಪ್, ಅಲ್ಲಿಂದ ಮಾರ್ಕ್ ಮಾಡಿ. ಈ ಒಂದು ಮಾರ್ಕ್ನ ಮಾಡಿಕೊಂಡ ನಂತರ ಈಗ ಫ್ರಂಟ್ ಸೈಡ್ ಪಾರ್ಟ್ಗೆ ಡಾಟ್ಸ್ ಉಕ್ಸ್ಪಟ್ಟಿ ಸೈಡೇ ನೋಡ್ಕೊಳ್ಳಿ. ಇದನ್ನು ನಾವು ಅಳತೆ ಬ್ಲೌಸ್ನ ಡೈರೆಕ್ಟಾಗಿ ಹಾಗೆ ಇಟ್ಟು ಈ ರೀತಿ ಮಾರ್ಕ್ ಮಾಡ್ಬೋದು. ಅಳತೆ ಬ್ಲೌಸ್ನ ಡೈರೆಕ್ಟಾಗಿ ಇಟ್ಟು ಮಾರ್ಕ್ ಮಾಡಬೇಕಾದ್ರೆ ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಒಂದು ಅರ್ಧ ಇಂಚ್ ಬಿಟ್ಟು ಮಾರ್ಕ್ ಮಾಡಬೇಕಾಗುತ್ತೆ. ಇಲ್ಲ ನೀವು ಟೇಪಿಂದ ಅಳತೆ ಮಾಡ್ಕೊಳ್ತೀನಿ ಅಂದರೆ ಟೇಪಿಂದ ಬೇಕಾದರೂ ಅಳತೆ ಮಾಡಿಕೊಂಡು ಈ ಡಾಟ್ಸ್ನ ಮಾರ್ಕ್ ಮಾಡ್ಕೊಳ್ಬೋದು, ಓಕೆನಾ. ನೆಕ್ಸ್ಟ್ ಈ ವಿಡ್ತ್ ಎಷ್ಟು ಇಂಚಿದೆ ಅನ್ನೋದು ಉಕ್ಸ್ಪಟ್ಟಿ ಸೈಡೇ ನೋಡ್ಕೊಳ್ಳಿ. ಸೆಂಟ್ರ್ ಡಾಟ್ಗೆ ಈ ಸೆಂಟ್ರ್ ಡಾಟಿಂದ ಈ ಉಕ್ಸ್ ಪಟ್ಟಿಗೆ ಈ ವಿಡ್ತು ಎಷ್ಟು ಇಂಚಿದೆ ಅನ್ನೋದು ನೋಡಿಕೊಂಡು ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಅಳತೆ ಬ್ಲೌಸ್ ಕೊಟ್ಟಾಗ ಅಳತೆ ಬ್ಲೌಸ್ ಎಲ್ಲ ರೆಡಿ ಇರುತ್ತೆ. ಮತ್ತು ಈ ಸೆಂಟ್ರ್ ಡಾಟು ಅಳತೆ ಬ್ಲೌಸ್ನಲ್ಲಿ ಈ ಸೆಂಟ್ರ್ ಡಾಟು ವಿಡ್ತ್ ಎಷ್ಟು ಇಂಚಿದೆ ಅನ್ನೋದು ನೀವು ಟೇಪಿಂದ ಅಳತೆ ಮಾಡಿಕೊಂಡು ಈ ವಿಡ್ತ್ನ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಅಳತೆ ಬ್ಲೌಸ್ನಲ್ಲಿ ಈ ಡಾಟ್ಸ್ ಅನ್ನೋದು ಈ ಉಕ್ಸ್ ಪಟ್ಟಿ ಸೈಡೇ ನೋಡ್ಕೊಳ್ಳಿ. ಸೆಂಟ್ರ್ ಡಾಟಿಂದ ಹಾರ್ಮೋಲ್ ಶೇಪ್ ಕಡೆ, ಸೈಡ್ ಫಿಟ್ಟಿಂಗ್ ಕಡೆ, ಉಕ್ಸ್ ಪಟ್ಟಿ ಕಡೆ ಎಲ್ಲ ಎಷ್ಟು ಸ್ಪೇ ಎಷ್ಟು ಇಂಚಿದೆ ಗ್ಯಾಪ್ ಅನ್ನೋದು ಟೇಪಿಂದ ಅಳತೆ ಮಾಡಿಕೊಂಡು ಈ ಮಿಕ್ಕಿರುವಂಥ ಮೂರು ಡಾಟ್ಸ್ನ ಮಾರ್ಕ್ ಮಾಡ್ಕೊಳ್ಬೇಕು.
ಆಯ್ತಲ್ವ? ಈಗ ನೋಡಿ, ಈ ಡಾಟ್ ವಿಡ್ತಿಂದ ಇದು ಏನು ಮಾರ್ಕ್ ಮಾಡಿದ್ವಿ, ಈ ಶೇಪು ಈ ಕಡೆ ಸೈಡ್ ಈ ರೀತಿ ಮಾರ್ಕ್ ಮಾಡಬೇಕು. ಈ ರೀತಿ ಮಾರ್ಕ್ ಮಾಡಿದರೆ ಉಕ್ಸ್ ಪಟ್ಟಿ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ಈ ಸೈಡ್ ಫಿಟ್ಟಿಂಗ್ ಕಡೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ಇಲ್ಲಿ ಒಂದು ಅರ್ಧ ಇಂಚ್ ಬಿಡಿ, ಇದು ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಮಾರ್ಜಿನ್ ಹೋಗುತ್ತಲ್ವ. ಅಳತೆ ಬ್ಲೌಸ್ನೇ ಡೈರೆಕ್ಟಾಗಿ ಈ ರೀತಿ ಇಟ್ಟು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರೋದಿರುತ್ತೆ, ಅಲ್ಲಿಗೆ ಒಂದು ಮಾರ್ಕ್ ಮಾಡಿ. ಅದಕ್ಕಿಂತ ಕೆಳಗಡೆ ಓಕೆನಾ ಒಂದು ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿ, ಒಂದು ಇಂಚ್ ಎಕ್ಸ್ಟ್ರಾ ಕೆಳಗಡೆ ಈ ಮಾರ್ಕ್ ಮಾಡ್ತೀವಲ್ವ, ಕ್ರಾಸ್ ಬೆಲ್ಟ್ ಮಾರ್ಕ್ ಮಾಡಿದ ನಂತರ ಅದಕ್ಕಿಂತ ಕೆಳಗಡೆ ಒಂದು ಇಂಚು. ಏನಕ್ಕೆ ಅಂದರೆ ನಾವು ಈ ಡಾಟ್ ಸ್ಟಿಚ್ ಮಾಡೋದಕ್ಕೆ ಅರ್ಧ ಇಂಚು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚು. ಈಗ ನೋಡಿ ಈ ಡಾಟ್ ವಿಡ್ತ್ ಏನಿದೆ ಇಲ್ಲಿಂದ ಇದನ್ನು ಈ ರೀತಿ ಕ್ರಾಸಾಗಿ ಮಾರ್ಕ್ ಮಾಡಿದರೆ ಸೈಡ್ ಫಿಟ್ಟಿಂಗ್ ಮಾಡುವಾಗ ಹೆಚ್ಚು ಕಡಿಮೆ ಬರೋದಿಲ್ಲ, ಫ್ರಂಟು ಬ್ಯಾಕು. ಹುಕ್ಸ್ ಪಟ್ಟಿ ಅಷ್ಟೇ ಹೆಚ್ಚು ಕಡಿಮೆ ಬರೋದಿಲ್ಲ, ಜಾಸ್ತಿ ಕಡಿಮೆ ಆಗೋದು ಕರೆಕ್ಟಾಗಿರುತ್ತೆ. ಈ ಶೇಪ್ ಅನ್ನೋದು ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟಿಗೆ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಎರಡು ಎರಡೂವರೆ ಇಂಚ್ ತೊಗೊಂಡ್ರೆ ಆಯಿತು. ಇದು ಫ್ರಂಟ್ ಸೈಡ್ ಪಾರ್ಟು ಮಾರ್ಕಿಂಗ್ ಮಾಡುವಂಥದ್ದು. ಮತ್ತು ಫ್ರಂಟ್ ಸೈಡ್ ಪಾರ್ಟಲ್ಲಿ ಹಾರ್ಮೋಲ್ ಶೇಪು ಒಂದು ಸಲ ನೀವು ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈ ಮೆಥಡು ತುಂಬ ಈಸಿ, ಬಟ್ ನೀವು ಒಂದು ಸಲ ಈ ಮಾರ್ಕಿಂಗ್ಸ್ ಮಾಡೋದನ್ನು ನೆನಪಿನಲ್ಲಿ ಇಟ್ಕೊಂಡಿದ್ದೀರ ಅಂದರೆ ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ ಮತ್ತು ಈಸಿ ಇರುತ್ತೆ. ಈಗ ನಾನು ಯಾವ ರೀತಿ ಆದರೆ ನಿಮಗೆ ಸ್ಪೀಡಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನೋ ಅದೇ ರೀತಿಯೇ ನೀವು ಕಟಿಂಗ್ ಮಾಡ್ಬೋದು ಮಾರ್ಕ್ ಮಾಡಿ. ಏನಂದರೆ ಈ ಮಾರ್ಕಿಂಗ್ಸ್ ಎಲ್ಲಿ ಮಾಡಬೇಕು, ಯಾವ್ಯಾವ ಮಾರ್ಕಿಂಗ್ಸ್ ಎಲ್ಲಿ ಅನ್ನೋದನ್ನು ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು. ಈ ಡಾಟ್ಸ್ಗೆಲ್ಲ ಈ ರೀತಿ ನೀವು ನಾಚ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡುವಾಗ ನಿಮಗೆ ಈಸಿ ಆಗುತ್ತೆ. ಓಕೆನಾ? ಈ ಡಾಟ್ಸ್ ಈ ಕಡೆ ಸೈಡು ಈಗಲೇ ಕಾಣಿಸ್ತಾ ಇರುತ್ತೆ, ಬೇಕಂದರೆ ನೀವು ಒಂದು ಸಲ ಈ ರೀತಿ ಮಾರ್ಕ್ ಮಾಡ್ಕೊಳ್ಬೋದು. ಇದು front side part. Next cross belt ಮತ್ತು ಸ್ಲೀವ್ಸು. ಫಸ್ಟು ಸ್ಲೀವ್ಸ್ನ ತೋರಿಸ್ಕೊಡ್ತೀನಿ. ಸ್ಲೀವ್ಸ್ಗೆ ಈ ರೀತಿ ಮತ್ತೆ ಇನ್ನೊಂದು ಫೋಲ್ಡಿಂಗ್ನ ಮಾಡಬೇಕು. ಮಾಡಿಕೊಂಡ ನಂತರ ಲೈನಿಂಗ್ ಫಸ್ಟ್ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಈಗ ಒಂದು ಅರ್ಧ ಇಂಚ್ ಮಾರ್ಜಿನ್ಗೆ ಈ ರೀತಿ ಒಂದು ಮಾರ್ಕ್ನ ಮಾಡಿಕೊಂಡು ಅಳತೆ ಬ್ಲೌಸು ಫ್ರಂಟ್ ಸೈಡ್ ಪಾರ್ಟ್ ಮೇಲ್ಗಡೆ ಸೈಡ್ ಇರಲಿ.
ಈ ರೀತಿ ಫ್ರಂಟ್ ಸೈಡ್ ಪಾರ್ಟು ಮೇಲ್ಗಡೆ ಸೈಡಲ್ಲಿ ಅಳತೆ ಬ್ಲೌಸ್ನ ಆ್ಯಸ್ it is ಈ ರೀತಿ ಇಟ್ಟು ಒಂದೇ ಸಲ ನಾವು ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಈ ಮಾರ್ಕ್ ನೋಡ್ಕೊಳ್ಳಿ, ಈ ಮಾರ್ಕಿಂದ ಮೇಲ್ಗಡೆ ನಾವು ಈ ರೀತಿ ಸ್ಲೀವ್ಸ್ನ ಕರೆಕ್ಟಾಗಿ ಜೋಡಿಸ್ಕೊಂಡು ಸ್ಲೀವ್ ಲೂಸು ಮತ್ತು ಇದು ಹಾರ್ಮೋಲ್ ಡೌನಿಂಗು, ಹಾರ್ಮೋಲ್ ರೌಂಡಿಂಗು, ಈ ಕಡೆ ಸ್ಲೀವ್ ಲೆಂತು. ಓಕೆ, ಇದು ಸ್ಲೀವ್ ಲೂಸು, ಹಾರ್ಮೋಲ್ ಡೌನಿಂಗು, ಇದು sleeve length, extra sleeve attach ಮಾಡೋದಕ್ಕೆ ಅರ್ಧ ಇಂಚ್ ಮಾರ್ಜಿನ್, ಇಲ್ಲಿಂದ ಹಾರ್ಮೋಲ್ ಶೇಪ್, ಮತ್ತು ಇಲ್ಲಿ ಎಕ್ಸ್ಟ್ರಾ ಎರಡು ಇಂಚ್ ಮಾರ್ಜಿನ್, ಮತ್ತು ಇದಕ್ಕೆ ಫ್ರಂಟ್ ಮತ್ತು ಬ್ಯಾಕು ಹಾರ್ಮೋಲ್ ಶೇಪ್ನ ಈ ರೀತಿ ನೀವು ಮಾರ್ಕ್ ಮಾಡಿಕೊಂಡ್ರೆ ಮುಗೀತು. ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಂದರೆ, ಅಳತೆ ಬ್ಲೌಸ್ ಕರೆಕ್ಟಾಗಿದೆ ಅಂದರೆ ಸ್ಲೀವ್ಸ್ ಕಟಿಂಗ್ ಮಾಡೋದನ್ನು ತುಂಬ ಈಸಿನೇ ಇರುತ್ತೆ, ಏನು ಕಷ್ಟ ಇರೋದಿಲ್ಲ. ಇದರಲ್ಲಿ ಎರಡು ಲೇಯರ್ ಮೇಲ್ಗಡೆ ತಗೊಂಡು ಫ್ರಂಟ್ ಸೈಡ್ ಪಾರ್ಟು ನೀವು ಆಲ್ರೆಡಿ ಮಾರ್ಕ್ ಮಾಡಿರ್ತೀರಲ್ವ, ಏನು ಮಾರ್ಕ್ ಮಾಡಿರ್ತೀರೋ ಆ ಮಾರ್ಕ್ ಪ್ರಕಾರನೇ ಫ್ರಂಟ್ ಸೈಡ್ ಆರ್ಮೋಲ್ ಶೇಪ್ನ ಕಟ್ ಮಾಡಿಕೊಂಡ್ರೆ front and back armhole shape ಅನ್ನೋದು ಕರೆಕ್ಟಾಗಿ ಬರುತ್ತೆ. ಸ್ಲೀವ್ಸ್ ಕಟಿಂಗ್ ಇಷ್ಟೇ, ತುಂಬ ಈಸಿ ಇರುತ್ತೆ. ನೆಕ್ಸ್ಟು ಕ್ರಾಸ್ ಬೆಲ್ಟ್ಗೋಸ್ಕರ ಯಾವುದಾದ್ರೂ ಒಂದು ಸೈಡು ಫಸ್ಟು ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಏನು ಮಾಡ್ತೀರ ಅಂದರೆ ಕ್ರಾಸ್ ಬೆಲ್ಟ್ನ ಒಂದು ಸಾರಿ ಅಳತೆ ಮಾಡಿಕೊಂಡು ಈಗ ಉಕ್ಸ್ಪಟ್ಟಿ ಸೈಡು ಎಷ್ಟು ಇಂಚಿದೆ ನೋಡ್ಕೊಳ್ಳಿ. ಕ್ರಾಸ್ ಬೆಲ್ಟ್ ಇದು ಮೂರು ಇಂಚಿದೆ, ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಇಂಚಿದೆ, ಎರಡೂವರೆ ಇಂಚಿದೆ. ಒಂದು ಸಲ ಇದನ್ನ ಅಳತೆ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಈ ಕ್ರಾಸ್ ಬೆಲ್ಟ್ ಲೆಂತು ಎಷ್ಟು ಇಂಚಿದೆ ಅನ್ನೋದು ಅಳತೆ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಅಳತೆ ಮಾಡಿಕೊಂಡ ನಂತರ ಫಸ್ಟು ಕ್ರಾಸ್ ಬೆಲ್ಟ್ ಲೆಂತ್ ಎಷ್ಟು ಇಂಚಿದೆ ಅನ್ನೋದು ಟೇಪಿಂದ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಇದು ಕ್ರಾಸ್ ಬೆಲ್ಟ್ ಲೆಂತು, ಇಲ್ಲಿಂದ ಎಕ್ಸ್ಟ್ರಾ ಒಂದೆರಡು ಇಂಚು ಎಕ್ಸ್ಟ್ರಾ ನಾವು ಎರಡು ಇಂಚು ಯಾವ ಸೈಡ್ ತಗೊಳ್ತೀವಿ, ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುತ್ತೆ, ಇದು ಉಕ್ಸ್ ಪಟ್ಟಿ ಸೈಡ್ ಬರುತ್ತೆ. ಈಗ ಉಕ್ಸ್ ಪಟ್ಟಿ ಸೈಡ್ ಮೂರು ಇಂಚ್ ಇದೆ ಅಲ್ವಾ, ಅದಕ್ಕೆ ಪ್ಲಸ್ ಒಂದು ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನೀವು ತಗೊಂಡಂಥ ಅಳತೆ ಬ್ಲೌಸ್ನಲ್ಲಿ ಉಕ್ಸ್ ಪಟ್ಟಿ ರೆಡಿ ಎಷ್ಟು ಇಂಚ್ ಆದರೂ ಇರಲಿ, ಪ್ಲಸ್ ಅದಕ್ಕೆ ಒಂದು ಇಂಚ್ ಸೇರಿಸ್ಕೊಳ್ಳಿ. ಸೈಡ್ ಫಿಟ್ಟಿಂಗ್ ಕಡೆ ಅಷ್ಟೇ ಎಷ್ಟು ಇಂಚ್ ಇರುತ್ತೋ ಅದಕ್ಕೆ ಪ್ಲಸ್ ಒಂದು ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡು ಈ ಶೇಪ್ ಅನ್ನೋದು ನಾವು ಒಂದು ಸ್ವಲ್ಪ ಈ ರೀತಿ ಕರ್ವ್ ಶೇಪ್ನ ಮಾರ್ಕ್ ಮಾಡಿಕೊಂಡ್ರೆ ಸಾಕು. ನೋಡಿ ಈ ರೀತಿ.
ಈ ಸೈಡ್ ಫಿಟ್ಟಿಂಗ್ ಕಡೆ ಈ ರೀತಿ ನಾಚ್ ಮಾಡಿಕೊಂಡ್ರೆ ನಿಮಗೊಂದು ಕ್ಲಾರಿಟಿ ಇರುತ್ತೆ. ಇಷ್ಟೇ ಇರುತ್ತೆ ನೋಡಿ. ಸಿಂಪಲ್ಲಾಗಿ ನಮಗೊಂದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಂದರೆ ಈ ರೀತಿ ನಾವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಇದು ನಿಮಗೆ ಫಸ್ಟು ಒಂದು ಅಳತೆ ಬ್ಲೌಸ್ ಡಾಟ್ ಬ್ಲೌಸ್ನ ಕೊಟ್ಟಾಗ ಯಾವ ರೀತಿ ಆ ಅಳತೆ ಬ್ಲೌಸಿಂದ ಅಳತೆನ ತೊಗೊಂಡು ಕಟಿಂಗ್ ಮಾಡೋದಂತ ಈ ಫಸ್ಟ್ ವೀಡಿಯೋದಲ್ಲಿ, ಈ ಹೊಸ ಸೀರೀಸ್ನಲ್ಲಿ ಇದೊಂದು ಫಸ್ಟ್ ವೀಡಿಯೋ. ಓಕೆನಾ? ಇಷ್ಟೇ, ತುಂಬ ಸಿಂಪಲಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇನ್ನೂ ಬೇರೆ ಮಾಡಲ್ಸ್ ಇರುತ್ತೆ. ನೆಕ್ಸ್ಟ್ ವೀಡಿಯೋದಿಂದ ಎಲ್ಲ ಡಿಫ್ರೆಂಟ್ ಮಾಡಲ್ಸ್ ಇರುತ್ತೆ. ಇದು ಫಸ್ಟ್ ವೀಡಿಯೋ ಆಗಿರೋದ್ರಿಂದ ಈ ಸೀರೀಸಲ್ಲಿ ನಿಮಗೆ ಡೀಪ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಸಿಂಪಲ್ಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ತುಂಬ ಇದರಲ್ಲಿ ತಲೆ ಕೆಡಿಸ್ಕೊಳ್ಳೋವಂಥದ್ದು ಏನೂ ಇರೋದಿಲ್ಲ. ಯಾವ ರೀತಿ ತೋರಿಸ್ಕೊಟ್ಟಿದ್ದೀನಿ ಅದೇ ರೀತಿ ಪ್ರಾಕ್ಟೀಸ್ನ ಮಾಡಿ ಅಷ್ಟೇ. ಮತ್ತು ನೆನಪಿನಲ್ಲಿ ಇಟ್ಕೊಳ್ಳಿ ಮಾರ್ಕಿಂಗ್ಸು, ಯಾವ್ಯಾವ ಮಾರ್ಕಿಂಗ್ಸು ಎಲ್ಲಿ ಮಾರ್ಕ್ ಮಾಡಬೇಕಾಗುತ್ತೆ, ಮಾರ್ಜಿನ್ಸು ಎಕ್ಸ್ಟ್ರಾ ಎಲ್ಲಿ ತೊಗೊಳ್ಬೇಕು, ಯಾವ ಸೈಡ್ ತೊಗೊಳ್ಬೇಕು, ಎಲ್ಲಿ ಮಾರ್ಕ್ ಮಾಡಬೇಕು, ಇದನ್ನು ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು, ನೀವು ಬ್ಲೌಸ್ ಕಟಿಂಗು ಕಲಿತಿದ್ದೀರಾ ಕಲ್ತಿದ್ದೀರಾ ಅನ್ನೋದೇ ಅರ್ಥ ಅದರದ್ದು. ಓಕೆ, ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.